Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇಲ್ಲಿ ವಿಶೇಷವಾಗಿ ತೊಂಡೆಕಾಯಿ ಹುಳಿಯನ್ನು ಅಥವಾ ಚಿತ್ರಾನ್ನ ತುಂಬ ರುಚಿಯಾಗಿರುವಂತಹ ಒಂದು ರೆಸಿಪಿ ಇದು. ತುಂಬ ವಿಶೇಷವಾಗಿರುತ್ತೆ ಇದು. ತುಂಬಾ ಟೇಸ್ಟಿಯಾಗಿ ಅಷ್ಟೇ ಈಸಿಯಾಗಿ ಮಾಡುವಂಥ ರೆಸಿಪಿ ಇದು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಒಂದು ಕಾಲು ಕೆ ಜಿಯಷ್ಟು ತೊಂಡೆಕಾಯಿ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ಉದ್ದುದ್ದ ಕಟ್ ಮಾಡ್ಕೊತೀನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಫ್ರೆಂಡ್ಸ್, ತೊಂಡೆಕಾಯಿ ತಿನ್ನೋದ್ರಿಂದ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತೆ. ಮತ್ತು ಆ ಪೌಷ್ಟಿಕ ಆಹಾರ ಅಂತೂ ಪೌಷ್ಟಿಕಾಂಶ ಅಂತೂ ತುಂಬಾ ಇದೆ, ಹೇರಳವಾಗಿದೆ ಇದರಲ್ಲಿ. ತುಂಬ ಇದು ಸೊಪ್ಪು ಕೂಡ ತಿಂತಾರೆ ಇದನ್ನು. ತೊಂಡೆಕಾಯಿ ಸೊಪ್ಪು ಎಲ್ಲ ಎಲೆ ಎಲ್ಲ ಚೆನ್ನಾಗಿ ಯೂ ಬೇಳೆ ಸಾಂಬಾರು ಜೊತೆ ಹಾಕೊಂಡು ತುಂಬ ಯೂಸ್ ಮಾಡ್ತಾರೆ ಹಳ್ಳಿ ಕಡೆ. ತೊಂಡೆಕಾಯಿನ ಸಾಮಾನ್ಯವಾಗಿ ಪಲ್ಯ ಅಥವಾ ಸಾಂಬಾರಿಗೆ ಬಳಸ್ತಾರೆ. ಈ ರೀತಿ ಕೂಡ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ತೋರಿಸೋ ರೀತಿ ಮಾಡಿದ್ರೆ ತುಂಬಾ, ಮತ್ತು ಟಿಫನ್ ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ, ಟಿಫನ್ಗೆ ಬೇಗನೆ ರೆಡಿ ಆಗುವಂಥ ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಕಟ್ ಮಾಡಾದ್ಮೇಲೆ ಚೆನ್ನಾಗಿ ಬೀಜ ಎಲ್ಲ ತೊಳೆದು ಬೀಜ ತೆಗೆದುಬಿಟ್ಟಿದ್ದೀನಿ ನಾನು. ತುಂಬ ಚೆನ್ನಾಗಿ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಕಡಲೆ ಬೀಜ ಹುರ್ಕೊತಾ ಇದ್ದೀನಿ. ಕಡಲೆ ಬೀಜ ಹುರಿದು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಎಣ್ಣೆ ಜೊತೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ. ಈ ಥರ ಈ ರೀತಿ ಹುರಿದು ಹಾಕಬೇಕು ಕಡಲೆ ಬೀಜನ. ಆಗ ತುಂಬಾ ಟೇಸ್ಟಿಯಾಗಿರುತ್ತೆ. ಲಾಸ್ಟಲ್ಲಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತೊಂಡೆಕಾಯಿ ಬೇಸಿಗೆಯಲ್ಲಿ ಚ ಜಾಸ್ತಿ ಸಿಗೋದು. ತೊಂಡೆಕಾಯಿಯಲ್ಲಿ ಪೊಟ್ಯಾಷಿಯಮ್ ಸಮೃದ್ಧವಾಗಿದೆ. ಅದರಿಂದ ಉರಿ ಊತಗಳು ಕೂಡ ಕಡಿಮೆ ಮಾಡುತ್ತೆ. ಮತ್ತು ಹೃದಯ ಹೃದಯವನ್ನು ಆರೋಗ್ಯವಾಗಿರುತ್ತೆ, ಆರೋಗ್ಯವಾಗಿರೋ ಇರೋಂಗೆ ಮಾಡುತ್ತೆ. ಮತ್ತು ನಾವು ತೂಕ ಕೂಡ ಕಡಿಮೆ ಮಾಡ್ಕೋಬೋದು, ವೆಯ್ಟ್ ಲಾಸ್ ಮಾಡ್ಕೋಬೋದು. ಇದರಲ್ಲಿ ನಾರಿನಾಂಶ ಜಾಸ್ತಿ ಇರೋದ್ರಿಂದ, ಫೈಬರು ನಾರಿನಾಂಶ ಜಾಸ್ತಿ ಇರೋದ್ರಿಂದ ಬೇಗ ತೂಕ ಕಳೆ ತೂಕ ಕೂಡ ಇಳಿಸ್ಕೋಬೋದು. ಈಗ ನಾನು ಒಂದು ಬಾಣಲಿ ಎಣ್ಣೆ ಒಂದು ಬಾಣಲಿ ಇಟ್ಕೊಂಡು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ನಾಲ್ಕು ಸ್ಪೂನು ಕಡಲೆಬೇಳೆ, ನಾಲ್ಕು ಸ್ಪೂನ್ ಉದ್ದಿನಬೇಳೆ. ಇದು ಹಾಕಿದಷ್ಟು ತುಂಬಾ ಗರಿ ಗರಿಯಾಗಿರುತ್ತೆ. ಬಾಯಿಗೆ ಸಿಕ್ಕರೆ ತುಂಬ ಟೇಸ್ಟಾಗಿರುತ್ತಲ್ವ, ಅದಕ್ಕೋಸ್ಕರ ಹಾಕತ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕತ್ತಾ ಇದ್ದೀನಿ.
ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಎರಡು ಕೆಂಪು ಮೆಣಸಿನ್ಕಾಯಿ ಹಾಕತ್ತಾಯಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕತ್ತಾಯಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ನಿಮಗೆ ಖಾರ ಜಾಸ್ತಿ ತಿನ್ನೋರು ಖಾರ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು ಕೆಂಪಾಗಷ್ಟು. ಇಲ್ಲಿ ಮೀಡಿಯಮ್ ಸೈಜಲ್ಲಿ ಟೊಮೊಟೊ ತಗೋತಾ ಇದ್ದೀನಿ. ಟೊಮೊಟೊ ಕೂಡ ನಿಮಗೆ ಎಷ್ಟು ನಿಮ್ಗೆ ಹುಳಿ ಮತ್ತು ಹುಣ್ಸೆಹಣ್ಣು ಹಾಕೋಬೇಕಲ್ಲ, ಹುಣ್ಸೆಹಣ್ಣು ರಸ ಕೂಡ ಹಾಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಟೊಮೊಟೊ ಎಷ್ಟು ಬೇಕು ಎರಡು ಟೊಮೊಟೊ ಹಾಕೊಂಡಿದ್ದೀನಿ ನಾನು. ಇಲ್ಲಿ ಒಂದೇ ಹತ್ತು ಎಸಲು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ಜಜ್ಜಿ ಹಾಕೋಬೇಕು, ಪೇಸ್ಟ್ ಮಾಡಿ ಹಾಕೋಬಾರ್ದು, ಜಜ್ಜಿ ಹಾಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಾಗೇನೆ ಸ್ಕಿಪ್ ಮಾಡದೆ ವೀಡಿಯೋಗಳು ನೋಡಿ ಫ್ರೆಂಡ್ಸ್. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗಲೇ ಹಾಕೊಂಡ್ರೆ ಸ್ವಲ್ಪ ಟೊಮೊಟೊ ಕಾಯಿ ರೀತಿ ಇರೋದ್ರಿಂದ ಬೇಗ ಕಾ ಬೆಂದೋಗುತ್ತೆ, ಟೊಮೊಟೊ ಬೆಂದೋಗುತ್ತೆ. ಮತ್ತು ಈರುಳ್ಳಿ ಕೂಡ ಸ್ವಲ್ಪ ಹಸಿ ಈರುಳ್ಳಿ ಥರ ಇದೆ ಇದು, ಅದಕ್ಕೋಸ್ಕರ ಬೇಗ ಈ ಈ ಟೈಮಲ್ಲಿ ಹಾಕೊಂಡ್ರೆ ಬೇಗ ಬೆಂದೋಗುತ್ತೆ. ಈಗ ನಾನು ತೊಳೆದಿಟ್ಟಿರೋದ ತೊಂಡೆಕಾಯಿ ಹಾಕೋತಾ ಇದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಫುಲ್ ಎಲ್ಲ ಮಿಕ್ಸ್ ಆಗಬೇಕಲ್ಲ, ಎಲ್ಲ ರುಚಿಯೆಲ್ಲ ಇಡಬೇಕಲ್ಲ. ಫ್ರೆಂಡ್ಸ್, ನೀವು ಕೂಡ ತೊಂಡೆಕಾಯಲ್ಲಿ ಯಾವ ರೀತಿ ರೆಸಿಪೀಸ್ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಟ್ರೈ ಮಾಡ್ತೀನಿ ನಿಮ್ಮ ವೀಡಿಯೋಸ್ ನೋಡಿ. ಯಾರೆಲ್ಲ ನನ್ನ ಚಾನಲಲ್ಲಿ ನೋಡ್ತಿದ್ದೀರಾ, ನಿಮ್ಮದು ಯೂಟ್ಯೂಬ್ ಚಾನಲ್ ಇದ್ದರೆ ಲಿಂಕ್ ಕಳಿಸಿ, ನೋಡ್ತೀನಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಹಾಗೆ ನನಗೂ ಸಪೋರ್ಟ್ ಮಾಡಿ. ಈಗ ಹುರಿದಿಟ್ಟ ಕಡಲೆ ಬೀಜನೂ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಈ ಹಾಕತ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕೊಂಡ್ರೆ ತುಂಬಾ ಅದು ಬೆಂದಿರಲ್ಲ, ಅದು ಗರ್ಗರಿಯಾಗೇ ಇರುತ್ತೆ. ಈಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟರೆ ಮುಚ್ಚಿಡಬೇಕು. ಯಾಕೆ ಅಂತಂದರೆ ಅದು ತೊಂಡೆಕಾಯೆಲ್ಲ ಬೇಯಬೇಕು, ನೀರು ಹಾಕ್ಬಾರ್ದು. ನೀರು ಹಾಕ್ದೇ ಬೇಯಿಸ್ಕೋಬೇಕು. ಅದೇ ನೀರು ಬಿಟ್ಕೊಳ್ಳುತ್ತೆ, ಹಾಗೆ ಬೇಯಿಸ್ಕೋಬೇಕು. ಒಂದು ಐದು ನಿಮಿಷ ಮುಚ್ಚಿಟ್ಟರೆ ಅದೇ ಬೆಂದೋಗುತ್ತೆ. ನೀರು ಹಾಕ್ದೇ ಬೇಯಿಸ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸುತ್ತಲ್ವಾ? ಮಾತ್ರ ತಿಂತಾಯಿರಿ, ವಾರದಲ್ಲಿ ಎರಡು ಸ್ ಎರಡು ದಿನ ತಿನ್ನಿ, ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಈ ತೊಂಡೆಕಾಯಲ್ಲಿ ಸೊಪ್ಪು ಅಂತೂ ಬೇಳೆ ಬೇಳೆ ಮೇಲೆ ಹಾಕ್ಕೊಂಡು ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಅದು ಅದು ಅದಲ್ಲದೆ ಹಾಲಲ್ಲಿ ಹಾಲಲ್ಲೂ ಮಾಡ್ಬೋದು, ಹಾಲು ಹಾಕೊಂಡು ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಕೋಬೋದು. ತುಂಬಾ ವೆರೈಟಿ ರೆಸಿಪಿ ಇದೆ ಇದರಲ್ಲಿ ತೊಂಡೆಕಾಯಲ್ಲಿ. ನಾನು ಕೂಡ ತೊಂಡೆಕಾಯಿ ಪಲ್ಯ ಮಾಡಿದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಚೆಕ್ ಮಾಡಿ ನನ್ನ ಚಾನೆಲ್, ತುಂಬ ಚೆನ್ನಾಗಿ ಬಂದಿದೆ. ಈಗ ನಾನು ಒಂದು ನಿಂಬೆ ಗಾತ್ರ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದರ ರಸ ಹಾಕೊಂಡಿದ್ದೀನಿ. ಅದರಲ್ಲೇ ಬೆಂದೋಗುತ್ತೆ. ತೊಂಡೆಕಾಯಿ ಏನಾದರೂ ಬೆಂದಿಲ್ಲ ಅಂದರೂ ಕೂಡ ಅದರಲ್ಲಿ ಬೆಂದೋಗುತ್ತೆ. ಇದು ಧನಿಯಾ ಪುಡಿ ಹಾಕತ್ತಾ ಇದ್ದೀನಿ, ಒಂದೆರಡು ಸ್ಪೂನ್ ಧನಿಯಾ ಪುಡಿ, ಒಂದೇ ಒಂದು ಸ್ಪೂನು ಅಚ್ಚ ಖಾರದ ಪುಡಿ. ಯಾಕೆಂದರೆ ನಾನು ಮೆಣಸಿನ್ಕಾಯಿ ಅವೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ನಾನು ಖಾರಕ್ಕೆ ಅನುಗುಣವಾಗಿ ಹಾಕೋಬೇಕು. ಒಂದು ಚಿಟಿಕೆ ಅರಿಶಿಣ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಇದು ಚಿತ್ರಾನ್ನನೋ ಅಥವಾ ಹುಳಿ ಅನ್ನನೋ ಯಾವುದಂತ ಗೊತ್ತಿಲ್ಲ, ಆದ್ರೂ ತುಂಬಾ ತೊಂಡೆಕಾಯಿ ಅನ್ನ ಅಂತ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ. ತುಂಬ ಜಾಸ್ತಿ ಇದನ್ನೇ ಮಾಡ್ಕೊಳ್ಳೋದು, ಯಾಕೆಂದರೆ ಬೇಗ ಕೆಲ್ಸಕ್ಕೆ ಹೋಗೋರು ಬೇಗ ಆಗಲಿ ಅಂತ ಇದನ್ನೇ ಮಾಡ್ಕೋತಾರೆ. ಮತ್ತು ಅದು ಒಂದು ಬೆಲ್ಲ, ಒಂದು ಇಂಚ್ ಬೆಲ್ಲ ಹಾಕೋತಾ ಇದ್ದೀನಿ. ತುಂಬಾ ರುಚಿ ಇರುತ್ತೆ. ಹುಳಿ, ಖಾರ, ಬೆಲ್ಲ, ಸ್ವೀಟು ಎಲ್ಲ ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ನೋಡ್ತಾಯಿದ್ರೆ ಈಗಲೇ ನೀರೂರುತ್ತೆ ಬಾಯಲ್ಲಿ, ಆ ರೀತಿ ಇದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಬೇಯಿಸಿದ ಅನ್ನ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೆ ಆಗಂಗೆ ಹಾಕೊಳ್ಳಿ. ನಾವಿಬ್ಬರೇ ಇರೋದ್ರಿಂದ ಸ್ವಲ್ಪ ಇದೇ ಜಾಸ್ತಿ ಆಗಿದೆ, ಆದರೂ ಸ್ವಲ್ಪನೇ ಅನ್ನ ಹಾಕೊಂಡಿದ್ದೀನಿ. ಲಾಸ್ಟಲ್ಲಿ ಹಿಂಗೆ ಹಾಕಬೇಕು, ಇದು ತುಂಬಾ ಟೇಸ್ಟ್ ಕೊಡುತ್ತೆ. ಹಿಂಗೆ ಲಾಸ್ಟಲ್ಲಿ ಹಾಕಬೇಕು. ಎಲ್ಲ ಮಿಕ್ಸ್ ಮಾಡ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ಕಾಂಬಿನೇಷನಿಗೆ ಚಟ್ನಿನೋ ಅಥವಾ ಬೇರೆ ಏನಾದರೂ ಸೈಡ್ ಡಿಸ್ಸಾಗಿ ಏನಾದ್ರು ಮಾಡ್ಕೋಬೋದು. ನಾವು ಸದ್ಯಕ್ಕೆ ಬರೀ ಅನ್ನ ಅಷ್ಟೇ ಮಾಡ್ಕೊಂಡಿದ್ದೀನಿ, ಏನೂ ಮಾಡ್ಕೊಂಡಿಲ್ಲ. ಈಗೆಲ್ಲ ಮಿಕ್ಸ್ ಆದಮೇಲೆ ರೆಡಿಯಾಗಿದೆ ನೋಡಿ, ಈ ರೀತಿ ಬಂದಿದೆ. ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನಾವು ನನಗಂತೂ ತುಂಬ ಟೇಸ್ಟಿಯಾಗಿತ್ತು. ನಿಮಗೂ ಕೂಡ ಟೇಸ್ಟಾಗಿದ್ದರೆ ಒಂದ್ಸರಿ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಯಾರು ಮಿಸ್ ಮಾಡ್ಕೊಳ್ದೆ ಈ ರೀತಿ ಮಾಡಿ ನೋಡಿ, ಹಾಗೆ ಕಾಮೆಂಟಲ್ಲಿ ತಿಳಿಸಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಮ್ಮನೇಲಿ ನಮ್ಮ ಯಜಮಾನ್ರಂತೂ ತುಂಬಾ ಇಷ್ಟಪಟ್ಟು ತಿಂದರು. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.
Thank you.